ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನ್ಯಾಷನಲ್ ಪಾರ್ಕ್ಸ್, ಭಾರತದ ರಾಷ್ಟ್ರೀಯ ಉದ್ಯಾನವನಗಳ ಕುರಿತಾಗಿ ಮೂವತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನು, ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಮುಖ ಪ್ರಶ್ನೋತ್ತರಗಳನ್ನು ಮತ್ತು ಅದರ ರಿಲೇಟೆಡ್ ಅಂಶಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ರಾಷ್ಟ್ರೀಯ ಉದ್ಯಾನವನ, ಇದು ಯಾವ ರಾಜ್ಯದಲ್ಲಿದೆ? ತುಂಬ ಸರಿ ಕೇಳಿರುವ ಪ್ರಶ್ನೆ ಇದು. ಸರಿಯಾದ ಉತ್ತರ option A Uttarakhand. Jim Corbett National Park ಇದು ಉತ್ತರಾಖಂಡ ರಾಜ್ಯದಲ್ಲಿದೆ. Option A is the right answer. Rajaji ರಾಷ್ಟ್ರೀಯ ಉದ್ಯಾನವನ ಮತ್ತು ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸೊ ಇದು ಕೂಡ ಉತ್ತರಾಖಂಡಲ್ಲೇ ಇರೋದು, ರಾಜಾಜಿ ನ್ಯಾಷನಲ್ ಪಾರ್ಕ್ ಮತ್ತು ನಂದಾದೇವಿ ನ್ಯಾಷನಲ್ ಪಾರ್ಕ್. ಸೊ ನಂದಾದೇವಿ ರಾಷ್ಟ್ರೀಯ ಉದ್ಯಾನವನಗಳನ್ನು ತುಂಬ ಸರಿ ಕೇಳಿದ್ದಾರೆ, ಯಾವ ರಾಜ್ಯದಲ್ಲಿದೆ ಅಂತೇಳಿ. ಉತ್ತರಾಖಂಡಲ್ಲಿದೆ ಅಂತ ಹೇಳಬೇಕಾಗುತ್ತೆ. ಇದರ ಜೊತೆಗೆ ಇಲ್ಲಿ ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಮತ್ತು ಗೋವಿಂದ ಪಶು ವಿಹಾರ ನ್ಯಾಷನಲ್ ಪಾರ್ಕ್ ಕೂಡ ಇದೆ. ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಮತ್ತು ಗೋವಿಂದ ಪಶು ವಿಹಾರ ನ್ಯಾಷನಲ್ ಪಾರ್ಕ್ ಎನ್ನುವಂತಹ ಪ್ರಮುಖ ಪಾರ್ಕ್ಗಳು ಕೂಡ ಉತ್ತರಾಖಂಡಲ್ಲಿದೆ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ನೂರ ಹದಿನೈದಕ್ಕೂ ಹೆಚ್ಚು ಮೋಸ್ಟ್ ರಿಪೀಟೆಡ್ ಕ್ವಶನ್ಗಳ ಒಂದು ಸೀರೀಸ್ ಆಗಿದೆ. ಈ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಬಕ್ಸಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಪಶ್ಚಿಮ ಬಂಗಾಳ ರಾಷ್ಟ್ರೀಯ ಉದ್ಯಾನ. Option A is the right answer. Indrakhila ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಹಿಮಾಚಲ್ ಪ್ರದೇಶ್. ಇಂದ್ರಖಿಲಾ ಎನ್ನುವಂಥ ರಾಷ್ಟ್ರೀಯ ಉದ್ಯಾನ ಉದ್ಯಾನವನ ಹಿಮಾಚಲ್ ಪ್ರದೇಶದಲ್ಲಿದೆ. Option D is the right answer. ಭಾರತದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನ ಯಾವುದು? Very important, one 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 and only floating national park of India ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಕೆಬುಲ್ ಲಾಮೋ ಜಾವೋ ರಾಷ್ಟ್ರೀಯ ಉದ್ಯಾನವನ. ಕೆಬುಲ್ ಲಾಮ್ ಜಾವೋ ರಾಷ್ಟ್ರೀಯ ಉದ್ಯಾನವನ. Option D is the right answer. So Keibul Lamjao National Park ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮಣಿಪುರದಲ್ಲಿದೆ. ಇದು ದೇಶದ ಏಕೈಕ ತೇಲುವ national park. Mahatma Gandhi Marine National Park ಎಲ್ಲಿದೆ? ಸರಿಯಾದ ಉತ್ತರ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ. Mahatma Gandhi Marine National Park, Marine National Park ಇರೋದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ. Option is the right answer. ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಇಲ್ಲ? ಸರಿಯಾದ ಉತ್ತರ ಶಿರೋಹಿ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ಇದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಇಲ್ಲ. Saddle Peak National Park, Rani Jhansi Marine National Park, South Button Island National Park ಇವು ಮೂರು ಕೂಡ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಇದೆ. ಯಾವುದು ಇಲ್ಲ ಅಂದರೆ option D is the right answer.
ನಮದಪ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಈ ಪ್ರಶ್ನೆ ಕೂಡ ತುಂಬ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಅರುಣಾಚಲ ಪ್ರದೇಶ. ಅರುಣಾಚಲ ಪ್ರದೇಶದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನ ಇದು ನಮದಪ ನ್ಯಾಷನಲ್ ಪಾರ್ಕ್. ಅದರ ಜೊತೆಗೆ ಅ- ಅರುಣಾಚಲ ಪ್ರದೇಶದಲ್ಲಿ ಪಕೂಯಿ ನ್ಯಾಷನಲ್ ಪಾರ್ಕ್ ಮತ್ತು ಮೌಲಿಂಗ್ ನ್ಯಾಷನಲ್ ಪಾರ್ಕ್ ಎನ್ನುವಂಥ ಎರಡು ನ್ಯಾಷನಲ್ ಪಾರ್ಕ್ ಕೂಡ ಇದ್ದಾವೆ. ಪಕೂಲಿ ಆ್ಯಂಡ್ ಮೌಲಿಂಗ್ ನ್ಯಾಷನಲ್ ಪಾರ್ಕ್ಸ್ ಕೂಡ ಅರುಣಾಚಲ ಪ್ರದೇಶದಲ್ಲಿ ನಾವು ನೋಡ್ತೀವಿ. ರಾಯ್ಮೋನಾ ನ್ಯಾಷನಲ್ ಪಾರ್ಕ್, ರಾಯ್ಮೋನಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಸಾಂನಲ್ಲಿದೆ. ಅಸ್ಸಾಂನಲ್ಲಿ ಅನೇಕ ರಾಷ್ಟ್ರೀಯ ಉದ್ಯಾನವನಗಳಿದ್ದು ಪ್ರಮುಖವಾದ ರಾಷ್ಟ್ರೀಯ ಉದ್ಯಾನವನಗಳನ್ನು ಈ ರೀತಿ ಹೆಸರಿಸಬಹುದು. ಔರಂಗ ನ್ಯಾಷನಲ್ ಪಾರ್ಕ್, ಇದು ಕೂಡ ತುಂಬ ಸರಿ ಕೇಳಿದ್ದಾರೆ. Dihingia National Park, Nameri National Park, Manas, ಇದನ್ನು ಕೂಡ ಕೇಳಿದ್ದಾರೆ ತುಂಬ ಸರಿ, ಮಾನಸ ನ್ಯಾಷನಲ್ ಪಾರ್ಕ್ ಜೊತೆಗೆ ಡಿಬ್ರು ನ್ಯಾಷನಲ್ ಪಾರ್ಕ್. ಇನ್ನು very very important Kaziranga National Park. Kaziranga National Park ಇದರದ್ದು ಒಂದು ವಿಶೇಷತೆ ಇದೆ. ಕಾಜಿರಂಗ ನ್ಯಾಷನಲ್ ಪಾರ್ಕನ್ನು ಇಲ್ಲೇ ನೋಟ್ ಮಾಡ್ಕೊಳ್ಳಿ. ಏನು ಕೇಳಿದ್ರೆ, ಭಾರತದ ಯಾವುದಾದ್ರೂ ಒಂದು ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಕೊಂಬಿನ ರೈನೋ ಅಥವಾ ಒಂದು ಕೊಂಬಿನ ಗೇಂಡಾಮೃಗ ಕಾಣಿಸೋದಾದರೆ ಅದು ಅಸ್ಸಾಂನ ಕಾಜಿರಂಗ ನ್ಯಾಷನಲ್ ಪಾರ್ಕಲ್ಲಿ. ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನ ಅಸ್ಸಾಂನಲ್ಲಿ ಇಲ್ಲ? ಸರಿಯಾದ ಉತ್ತರ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್, ಇದು ಅಸ್ಸಾಂನಲ್ಲಿ ಇಲ್ಲ. ಸೊ ಇವೆಲ್ಲವೂ ಅಸ್ಸಾಂನಲ್ಲಿದ್ದಾವೆ, Auranga, Manas, Nameri. So option D is the right answer. Shri Venkateshwara ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ನೋಡಿ, ಶ್ರೀ ವೆಂಕಟೇಶ್ವರ ಅಂದ ತಕ್ಷಣ ನಮಗೆ ತಿರುಪತಿ ನೆನಪಾಗುತ್ತೆ. ಸೊ ಸರಿಯಾದ ಉತ್ತರ option C Andhra Pradesh. Option C is the right answer. ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನ ಆಂಧ್ರ ಪ್ರದೇಶದಲ್ಲಿ ಇಲ್ಲ? ಸೊ ವೆಂಕಟೇಶ್ವರ ರಾಷ್ಟ್ರೀಯ ಉದ್ಯಾನವನ ಜೊತೆಗೆ ಇನ್ನೂ ಅನೇಕ ರಾಷ್ಟ್ರೀಯ ಉದ್ಯಾನವನಗಳು ಇದ್ದಾವೆ. So Kavala National Park, Nagarjuna Sagar National Park, Papikonda National Park ಇವೆಲ್ಲವೂ ಕೂಡ ಆಂಧ್ರದಲ್ಲಿದ್ದಾವೆ. ಸೊ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಇರೋದು ಕರ್ನಾಟಕದಲ್ಲಿ. So option D is the right answer. Intaki National Park ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ನಾಗಾಲ್ಯಾಂಡ್ನ ಒಂದು ಪ್ರಮುಖ ನ್ಯಾಷನಲ್ ಪಾರ್ಕ್ ಇದು, Intaki National Park in Nagaland. Option is the right answer. Anamudi Shola National Park ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೇರಳದಲ್ಲಿರೋದು. ಇದೊಂದು ಬಗೆಯ ಶೋಲಾ ನ್ಯಾಷನಲ್ ಪಾರ್ಕ್ ಆಗಿದೆ, Anamudi Shola National Park. Option is the right answer. ಇನ್ನು ಕಿಶ್ತವಾಡ ನ್ಯಾಷನಲ್ ಪಾರ್ಕ್ ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಆಕ್ಚುಲಿ ಇದು ಕೇಂದ್ರಾಡಳಿತ ಪ್ರದೇಶ.
ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಿಶ್ತವಾಡ ನ್ಯಾಷನಲ್ ಪಾರ್ಕ್ ಇದೆ. ಅದರ ಜೊತೆಗೆ Salim Ali National Park very important. ಪಕ್ಷಿ ಪ್ರೇಮಿ ಸಲೀಂ ಅಲಿ ಅಂತಲೇ ಹೆಸರಿದಾರಲ್ಲ, ಅವರ ಹೆಸರಿನ ಒಂದು ನ್ಯಾಷನಲ್ ಪಾರ್ಕ್ ಕೂಡ ಜಮ್ಮು ಕಾಶ್ಮೀರದಲ್ಲಿದೆ. ಅದರ ಜೊತೆಗೆ ದಚ್ಚಿಗಮ್, ದಚ್ಚಿಗಮ್ ನ್ಯಾಷನಲ್ ಪಾರ್ಕ್ ಇದನ್ನು ತುಂಬ ಸರಿ ಕೇಳಿದ್ದಾರೆ. ದಚ್ಚಿಗಮ್ ರಾಷ್ಟ್ರೀಯ ಉದ್ಯಾನವನ ಯಾವ ಒಂದು ಪ್ರದೇಶದಲ್ಲಿದೆ, ಸ್ಥಳದಲ್ಲಿದೆ ಅಂತೇಳಿ ಜಮ್ಮು ಕಾಶ್ಮೀರ ಅಂತ ಹೇಳಬೇಕಾಗತ್ತೆ. ನಂದನಕಾನನ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಒಡಿಸ್ಸಾದಲ್ಲಿದೆ. ಇದು ಒಡಿಸ್ಸಾದಲ್ಲಿದೆ. ಒಡಿಸ್ಸಾದಲ್ಲಿರುವ ಇನ್ನು ಪ್ರಮುಖ ನ್ಯಾಷನಲ್ ಪಾರ್ಕ್ಗಳನ್ನು ಹೆಸರಿಸ್ತೀನಿ ನೋಡ್ಕೊಳ್ಳಿ. Simlipal, Simlipal National Park very important ನೋಡಿ. ಇವಾಗ ಚಿಲ್ಕಾ, ಚಿಲ್ಕಾ ಅಭಯಾರಣ್ಯ ಅಂತ ನಾವು ಹೇಳ್ತೀವಲ್ಲ, ಚಿಲ್ಕಾ ಅಭಯಾರಣ್ಯ ಅಭಯಾರಣ್ಯ. ಇನ್ನು ಬಿತರ್ಕನಿಕಾ, ಬಿತರ್ಕನಿಕಾ ಎನ್ನುವಂಥ ನ್ಯಾಷನಲ್ ಪಾರ್ಕ್ ಕೂಡ ಒಡಿಸ್ಸಾದಲ್ಲೇ ಇರೋದು. ಸುನ್ ನಂದನಕಾನನ, ಸಿಮ್ಲಿಪಾಲ್, ಚಿಲ್ಕಾ ಅಭಯಾರಣ್ಯ ಮತ್ತು ಬಿತರ್ಕನಿಕಾ ಎನ್ನುವಂಥ ನ್ಯಾಷನಲ್ ಪಾರ್ಕ್ ಒಡಿಸ್ಸಾದಲ್ಲಿದೆ. ಸುಲ್ತಾನ್ಪುರ ಝೀಲ್ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಹರಿಯಾಣದಲ್ಲಿರುವಂಥದ್ದು, ಸುಲ್ತಾನ್ಪುರ್ ಝೀಲ್ ಅಭಯಾರಣ್ಯ. ಸಂಜಯ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿರುವಂಥದ್ದು ಇದು. ಮಧ್ಯಪ್ರದೇಶದ ನ್ಯಾಷನಲ್ ಪಾರ್ಕ್ಗಳ ಬಗ್ಗೆ ತುಂಬ ಸರಿ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಯಾವುದ್ಯಾವುದು ಅಂತೇಳಿ ಮುಖ್ಯವಾದ ನ್ಯಾಷನಲ್ ಪಾರ್ಕನ್ನು ನೋಡೋದಾದರೆ ಸಂಜಯ್ ರಾಷ್ಟ್ರೀಯ ಉದ್ಯಾನ ಒಂದು, ಅದರ ಜೊತೆ ಜೊತೆಗೆ ಕುನೋ, ಕುನೋ ವೆರಿ ಫೇಮಸ್ ಇದು ಮತ್ತೆ ನಾನು ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಕುನೋ ಆ್ಯಂಡ್ ಕನ್ಹಾ ಕನ್ಫ್ಯೂಸ್ ಮಾಡ್ಕೋಬಾರ್ದು, ಕನ್ಹಾ ಮತ್ತು ಕುನೋನ. ಕುನೋ, ಕನ್ಹಾ, ಪೆಂಚ್, ಮಾಧವ, ಇನ್ನು ಪನ್ನಾ, ಪನ್ನಾ ಈ ನ್ಯಾಷನಲ್ ಪಾರ್ಕ್ಗಳು ಕೂಡ ಮಧ್ಯಪ್ರದೇಶದಲ್ಲೇ ಇರುವಂಥವು. ಭಾರತದಲ್ಲಿರುವ ಒಟ್ಟು ರಾಷ್ಟ್ರೀಯ ಉದ್ಯಾನವನಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ನೂರ ಆರು. ಭಾರತದಲ್ಲಿ ಒಟ್ಟು one nought six national parks ಇದ್ದಾವೆ. ವೆರಿ ಇಂಪಾರ್ಟೆಂಟ್, ತುಂಬ ಸರಿ ಕೇಳಿದ್ದಾರೆ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಹಿಂದಿನ ಎಲ್ಲ ಪರೀಕ್ಷೆಗಳಲ್ಲಿ ಕೇಳಲಾದ most repeated and most expected ಕ್ವಶನ್ಗಳ ಒಂದು ವಿಡಿಯೋ ಆಗಿದ್ದು, ಆ ಒಂದು ಪ್ಲೇಲಿಸ್ಟನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ನಮೀಬಿಯಾದಿಂದ, ನಾನು ಆಗಲೇ ಹೇಳಿದೆ ಕುನೋ ರಾಷ್ಟ್ರೀಯ ಉದ್ಯಾನದ ಬಗ್ಗೆ ಮಾತಾಡ್ತೀನಿ ಅಂತೇಳಿ. ನಮೀಬಿಯಾದಿಂದ ವಿಶೇಷ ವಿಮಾನದ ಮೂಲಕ ಭಾರತಕ್ಕೆ ಎಂಟು ಚಿರತೆಗಳನ್ನು ತರಲಾಯಿತು. ಸೊ ಈ ಎಂಟು ಚಿರತೆಗಳನ್ನು ಯಾವ ರಾಷ್ಟ್ರೀಯ ಉದ್ಯಾನವನಕ್ಕೆ ಬಿಡಲಾಯಿತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನ. ವೆರಿ ಇಂಪಾರ್ಟೆಂಟ್, ಕುನೋ ರಾಷ್ಟ್ರೀಯ ಉದ್ಯಾನವನ. ಇನ್ನೊಂದು ರೀತಿ ಪ್ರಶ್ನೆ ಕೇಳ್ಬೋದು, ನಮೀಬಿಯಾದಿಂದ ವಿಶೇಷ ವಿಮಾನದ ಮೂಲಕ ಕುನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ಎಷ್ಟು ಚಿರತೆಗಳನ್ನು ತಂದು ಬಿಟ್ಟರು ಕೇಳಿದ್ರೆ ಆಗ ಎಂಟು ಅಂತ ಹೇಳಬೇಕಾಗುತ್ತೆ. ಈ ಅಂಶ ಕೂಡ ಗೊತ್ತಿರಲಿ.
ಇನ್ನು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? Very very important. ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನ ಹೈಲಿ ನ್ಯಾಷನಲ್ ಪಾರ್ಕ್, ಹೈಲಿ ರಾಷ್ಟ್ರೀಯ ಉದ್ಯಾನವನ. ಇದನ್ನು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನ್ಯಾಷನಲ್ ಪಾರ್ಕ್ ಆಗಿ ಘೋಷಣೆ ಮಾಡಲಾಯಿತು. Nineteen thirty six it is the first national park in India. So ಭಾರತದ ಸಂವಿಧಾನದಲ್ಲಿ ಎಷ್ಟರಲ್ಲಿ ವನ್ಯಜೀವಿ ಸಂರಕ್ಷಣಾ ಅಧಿನಿಯಮವನ್ನು ಜಾರಿಗೆ ತರಲಾಯಿತು? ಏನಿದು ವನ್ಯಜೀವಿ ಸಂರಕ್ಷಣಾ ಅಧಿನಿಯಮ ಅಂತ ಕೇಳಿದ್ರೆ wild life protection act. Wild life protection ಇದು ನಮಗೆ ಇಂಗ್ಲೀಷಲ್ಲೇ ತುಂಬ ಫೆಮಿಲಿಯರ್ ಇದೆ. ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಇದೆಯಲ್ಲ, ಇದು ಎಷ್ಟರಲ್ಲಿ ಜಾರಿಗೆ ತರಲಾಯಿತು ಕೇಳಿದ್ರೆ ನೈನ್ಟೀನ್ ಸೆವೆಂಟಿ ಟು, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. Option B is the right answer. ಏಷ್ಯಾದ ಸಿಂಹಗಳು ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರ್ತವೆ? ಸರಿಯಾದ ಉತ್ತರ option A Gir national park, Gir ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ. Option is the right answer. ಇನ್ನು ಭಾರತದ ಅತ್ಯಂತ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ Hemis high altitude national park. Hemis high altitude national park ಇದು ಎಲ್ಲಿದೆ ಕೇಳಿದ್ರೆ ಲಡಾಖಲ್ಲಿರುವಂಥದ್ದು. ಇದು ಭಾರತದ ಅತ್ಯಂತ ದೊಡ್ಡ ರಾಷ್ಟ್ರೀಯ ಉದ್ಯಾನವನವಾಗಿದೆ. Option B is the right answer. ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದು? ಸರಿಯಾದ ಉತ್ತರ ಸೌತ್ ಬಟನ್ ದ್ವೀಪ ನ್ಯಾಷನಲ್ ಪಾರ್ಕ್. ನೋಡಿ, ದ್ವೀಪ ಅನ್ನೋದು ವೆರಿ ಇಂಪಾರ್ಟೆಂಟ್. ಇದು ಎಲ್ಲಿದೆ ಅಂತೇಳಿ ಕೇಳ್ತಾರೆ. ಅದಕ್ಕೆ ಯಾಕೆ ಅಂತ ಹೇಳಿದೆ ಅಂದರೆ ಎಲ್ಲಿದೆ ಅಂತ ಕೇಳ್ತಾರೆ. ಇದು ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಇರುವಂಥದ್ದು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ದ್ವೀಪದಲ್ಲಿರುವ ಸೌತ್ ಬಟನ್ ದ್ವೀಪ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ಇದು ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಉದ್ಯಾನವನವಾಗಿದೆ. Option B is the right answer. ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳಿವೆ? ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶ ಒಂದೇ ರಾಜ್ಯದಲ್ಲಿ ಒಟ್ಟು ಹನ್ನೆರಡು ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ. Very important. Next question, Bhagwan Mahavir ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಸರಿಯಾದ ಉತ್ತರ ಇದು ಗೋವಾದಲ್ಲಿರುವಂಥದ್ದು, ಭಗವಾನ್ ಮಹಾವೀರ ರಾಷ್ಟ್ರೀಯ ಉದ್ಯಾನವನ. ಇನ್ನು ಗುಗಾಮಲ್ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಗುಗಾಮಲ್ ನ್ಯಾಷನಲ್ ಪಾರ್ಕ್ ಇದೆಯಲ್ಲ, ಇದು ಮಹಾರಾಷ್ಟ್ರದಲ್ಲಿರುವಂಥದ್ದು. Option B is the right answer. ಇನ್ನು ಕೊನೆಯ ಪ್ರಶ್ನೆ, ಕಾಂಚನಗಂಗಾ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು. ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ತರ್ಟಿ ಕ್ವಶನ್ಗಳನ್ನು ನೋಡಿದ್ದೀವಿ. ಭಾರತದಲ್ಲಿ ಒಟ್ಟು ನೂರ ಆರು ರಾಷ್ಟ್ರೀಯ ಉದ್ಯಾನವನಗಳಿದ್ದು ಎಲ್ಲ ರಾಷ್ಟ್ರೀಯ ಉದ್ಯಾನವನಗಳ ಮಾಹಿತಿಯನ್ನು ಪಡೆದುಕೊಳ್ಳಿ. ಮತ್ತು ಆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.